Don't move. ಒಂದು ಹೆಜ್ಜೆ ಮುಂದಿಟ್ಟರೆ ಶೂಟ್ ಮಾಡ್ಬಿಡ್ತೇನೆ.
ಓ ರವಿಕಾಂತ್, ಒಳ್ಳೆ ಸಮಯಕ್ಕೆ ಬಂದೆ. ನಾನೇ ಪೊಲೀಸ್ ಸ್ಟೇಷನ್ಗೆ ಹೊರಟಿದ್ದೆ. ನೋಡು, ಈ ರಸ್ತೆ ಬದಿಯಲ್ಲಿ ಬರಬೇಕಾದ್ರೆ ಈ ಸುಟ್ಕೇಸ್ ಸಿಕ್ಕಿತು. ಇದನ್ನು ಕಳೆದುಕೊಂಡವರಿಗೆ ಮುಟ್ಟಿಸಿ ಬಿಡು.
ಈ ಸುಟ್ಕೇಸ್ ಬೇರೆ ಯಾರ್ದಲ್ಲಣ್ಣ, ಈ ರಾಜ್ಯದ ಅಬಕಾರಿ ಮಂತ್ರಿಯಾದ ಉಗ್ರೇನವ್ರಿಗೆ ಸೇರಿದ್ದು. ಹಣ ತುಂಬಿದ ಸುಟ್ಕೇಸ್ ಕಾರಿನಿಂದ ಕಳವಾಗಿದೆ ಎಂದು ಸ್ಟೇಷನ್ಗೆ ಫೋನ್ ಮಾಡಿದ್ರು.
ಏನು, ಈ ಸೂಟ್ ಕೇಸ್ ಕಾರಿನಿಂದ ಕಳವಾಯಿತೆ?
ಹೌದು ಗುರು, ಫೈವ್ ಸ್ಟಾರ್ ಹೋಟೆಲ್ ಮುಂದೆ ಕಾರ್ ಪಾರ್ಕಿಂಗ್ ಮಾಡಿ ಕಾಫಿ ಕುಡಿಯಲು ನಾನು, ಪಾಟೀಲ್ ಮತ್ತು ಹೋಗಿದ್ದೆವು. ಕಾರ್ನಲ್ಲಿ ಸೂಟ್ ಕೇಸ್ ಇಟ್ಟು ಹೋಗಿದ್ದೆವು. ವಾಪಸ್ ಬಂದಾಗ ಸೂಟ್ ಕೇಸ್ ಕಾರ್ನಲ್ಲೇ ಇರಲಿಲ್ಲ. ಅದಕ್ಕೆ ರವಿಕಾಂತ್ಗೆ ಕಾಲ್ ಮಾಡಿ ಹೇಳಬೇಕಾಯ್ತು.
ನೀತಿವಂತ ಎಂದು ಜಂಬ ಕೊಚ್ಚಿಕೊಂಡು ನೀನು ಇಂಥ ನೀಚ ಕೆಲಸಕ್ಕೆ ಕೈ ಹಾಕಲು ಏಸಿಗೆ ಇಂಥ ನೀಚ ಕೆಲಸಕ್ಕೆ ಕೈ ಹಾಕಲು ನಾಚಿಕೆ ಬರಲಿಲ್ಲವೇ ನಿನ್ನ ಏಸು ಜನ್ಮಕ್ಕೆ? ಕಾರಿನಿಂದ ಸೂಟ್ಕೇಸ್ ಕಳುವು ಮಾಡಿ ಬಂದಿರುವೆಯಲ್ಲ.
ಲೇ ಪಾಟೀಲ, ನನ್ನ ಬಗ್ಗೆ ಕೀಳಾಗಿ ಮಾತನಾಡಬೇಡ ಮಗನೇ. ನಿಮ್ಮ ಸೂಟ್ಕೇಸನ್ನು ಕಳುವು ಮಾಡುವ ಕದಿಮ ನಾನಲ್ಲ.
ಹಾಗಾದ್ರೆ ಈ ಸೂಟ್ ಕೇಸ್ ನಿನ್ ಕೈಲಿ ಹೇಗ್ ಬಂತು? <laughs> ಲಪಟಾಯಿಸಿದಾಗ ಚಾಚಾನಂತ ವರ್ತಿಸ್ತಾ ಇದ್ದಾನಲ್ಲ, ಅಪ್ಪ ಅಪ್ಪ. ಏನ್ ಆಕ್ಟಿಂಗ್ ಅಪ್ಪ! <laughs>
ಲೇ ಉಗ್ರಯ್ಯ, ನಿನ್ನ ಹಣ ಕದ್ದು ಜೀವನ ನಡೆಸುವ ಗತಿ ನಮಗೇನು ಬಂದಿಲ್ಲ ಮಗನೇ. ರಸ್ತೆ ಬದಿಯಲ್ಲಿ ಈ ಸೂಟ್ಕೇಸ್ ಸಿಕ್ಕಿತು, ತೆಗೆದುಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ಗೆ ಮುಟ್ಟಿಸಲು ಹೊರಟಿದ್ದೆ. ಅಷ್ಟರಲ್ಲಿ ನನ್ನ ತಮ್ಮ ರವಿಕಾಂತ ಬಂದ.
ಅಂಗೈ ಉಂಡಿಗೆ ಕನ್ನಡಿ ಬೇಕೇನೋ?
ನೀ ನೋಡಿರುವುದು ಸತ್ಯದ ಕನ್ನಡಿ ಅಲ್ಲ ರವಿಕಾಂತ, ನಕಲಿ ಭಾವಚಿತ್ರಕ್ಕೆ ಅಂಟಿಸಿದ ಕನ್ನಡಿಯನ್ನು. ಆ ಪ್ರೇಮಿನಲ್ಲಿ ಕಾಣುವುದು ನಕಲಿಯ ಹೊರತು ಅಸಲಿಯೂ ಅಲ್ಲ, ಸತ್ಯವೂ ಅಲ್ಲ.
ನಾ ಕಂಡಿದ್ದು ಕನ್ನಡಿಯೂ ಅಲ್ಲ, ಚಿತ್ರವೂ ಅಲ್ಲ, ಸತ್ಯದ ಪ್ರತಿಬಿಂಬ. ಕಳು ಮಾಡಿದ ವ್ಯಕ್ತಿ ಕಣ್ಮುಂದೆ ನಿಂತಿರುವಾಗ ಸತ್ಯದ ಕನ್ನಡಿ ಬೇರೆ ಬೇಕೇನು?
ನೀ ನೋಡಿದ್ದು ಸತ್ಯವಲ್ಲ, ಸತ್ಯವನ್ನು ತಲೆಗೆ ಒಡೆದಂತೆ ಸಂಚು ರೂಪಿಸಿದರಲ್ಲ ಈ ನರಾಂತಕರು.
ಲೇ ಗುರು, ಕಂಡ ಕಂಡವರ ಹಣ ಲಪಟಾಯಿಸಿದ್ದಲ್ಲದೆ ನೀನು ಅಂತಕ ಕಳ್ಳನಾಗಿ ಹೊರಬಿದ್ದರು ನಿನ್ನ ಸೊತ್ತು ಅಡಗಿಲ್ಲವೆಂದರೆ
ತಪ್ಪು ಮಾಡಿದರೆ ತಾನೇ ಸೊಪ್ಪು ಕಡಿಮೆಯಾಗುವುದು. ಇವರ ಮಾತನ್ನು ನಂಬಬೇಡ ರವಿಕಾಂತ. ನನ್ನನ್ನು ಸಿಕ್ಕಿ ಹಾಕಿಸಲೆಂದೇ ಸಂಚು ಹೂಡಿ ಕುತಂತ್ರ ಹೂಡಿದ್ದಾರೆ ಈ ನರ ಹಂತಕರು.
ಲೇ ಗುರು, ಕಳವು ಮಾಡಿದ್ದಲ್ದೆ ನಮಗೆ ಕಂತ್ರಿಗಳನ್ನು ಏನೋ ಬಡ ಬಿಕಾರಿ ನನ್ನ ಮಗನೇ. ಇನ್ಸ್ಪೆಕ್ಟರ್, ಇಷ್ಟು ಬಾಯಿಗೆ ಬಂದಂತೆ ಬೊಗಳಿದ್ರು ಸುಮ್ನಿದೆಯಾ ಅಂದ್ರೆ ಅಣ್ಣನ ಮಮಕಾರನಲ್ಲೇ.
ತಪ್ಪು ಮಾಡಿದವನು ಅಣ್ಣನೇ ಆಗಲಿ ತಮ್ಮನೇ ಆಗಲಿ, ತಪ್ಪು ಮಾಡಿದವನಿಗೆ ಶಿಕ್ಷೆ ಕೊಡಿಸುವುದೇ ನನ್ನ ಡ್ಯೂಟಿ. ಮಿಸ್ಟರ್ ಗುರು, ನೀನಾಗಿ ನೀನೇ ಬರುವೆ ಅಥವಾ ಬೇಡೆ ಹಾಕಿಕೊಂಡು ಎಳೆದುಕೊಂಡು ಒಯ್ಯಬೇಕು?
ರವಿಕಾಂತ, ನಾನು ನಿಮ್ಮ ಅಣ್ಣ ಕಣೋ.
ಅದು ಮನೆಯಲ್ಲಿ, ಇಲ್ಲಿ ನಾನೊಬ್ಬ ಪೊಲೀಸ್ ಅಧಿಕಾರಿ. ನ್ಯಾಯ ಎಲ್ಲರಿಗೂ ಅಷ್ಟೇ. ನನಗೆ ರಕ್ತ ಸಂಬಂಧಕ್ಕಿಂತ ನನಗೆ ನನ್ನ ಕರ್ತವ್ಯ ಮುಖ್ಯ.
ನಾನು ನಿನ್ನ ದೃಷ್ಟಿಯಲ್ಲಿ ಅಪರಾಧಿಯೇ? ಇವರದ್ದೇ ಸೂಟ್ಕೇಸ್ ಎನ್ನಲು ಸಾಕ್ಷಿ ಏನು?
ಹಣದ ಸೂಟ್ ಕೇಸ್ ಕೀ ಎಲ್ಲಿದೆ? ಬೇಕಾದರೆ ಓಪನ್ ಮಾಡಿ ನೋಡಿ ಇನ್ಸ್ಪೆಕ್ಟರ್.
ಈ ಹಣವನ್ನ ಅನಾಥಾಶ್ರಮಕ್ಕೆ ದೇಣಿಗೆ ಕೊಡಲು ಹೊರಟಿದ್ದೆವು. ರವಿಕಾಂತ್, ನಿನಗೆ ಸಾಕ್ಷಿ ಬೇಕಾಗಿದ್ರೆ ಆಶ್ರಮದ ಮುಖ್ಯಸ್ಥರನ್ನ ಕರೆಸಿ ವಿಚಾರಿಸು. ಆ ಆ ಸೂಟ್ಕೇಸಲ್ಲಿ ಚೆಕ್ ಬುಕ್ ಮತ್ತು ಡಿಡಿಗಳಿವೆ, ಅದಲ್ಲದೆ ಬಾಂಡ್ ಕೂಡ ಇವೆ, ಬೇಕಿದ್ರೆ ಪರಿಶೀಲಿಸು.
ಅದೆಲ್ಲ ಬೇಡ ಉಗ್ರನವ್ರೆ. ಕಳು ಮಾಡಿದ ವ್ಯಕ್ತಿ ಕಣ್ಣು ಕಳು ಮಾಡಿದ ವಸ್ತುವನ್ನು ಕೈಲಿಡಿದುಕೊಂಡು ನಿಂತಿರುವಾಗ ಸತ್ಯ ಬೇರೆ ಏನು ಬೇಕಾಗಿಲ್ಲ ಉಗ್ರನವ್ರೆ. ಸಿ ಅರೆಸ್ಟ್ ಮಾಡಿ ಅವನನ್ನು.
ರವಿಕಾಂತ, ಒಂದು ಸಾರಿ ಕಣ್ಮುಂದೆ ನಡೆಯುವುದಲ್ಲ ಸತ್ಯವಿರುವುದಿಲ್ಲ. ವಿಚಾರ ಮಾಡಿ ನೋಡಿ ಇನ್ಸ್ಪೆಕ್ಟರ್.
ನಾನೆಲ್ಲ ವಿಚಾರ ಮಾಡ್ರೆ ಮಿಸ್ಟರ್ ಗುರು, ನೀನಾಗಿ ನೀನೇ ಬರುವ ಅಥವಾ ಬೇಡಿ ಹಾಕಿಕೊಂಡು ಎಳೆದು ಒಯ್ಯಬೇಕು?
ಲೇ ಉಗ್ರಯ್ಯ ಪಾಟೀಲ, ಮೋಸದಿಂದ ನನಗೆ ಕಳ್ಳತನದ ಅಪವಾದ ಹೊರಿಸಿ ಜೈಲಿಗೆ ಕಳಿಸುತ್ತಿರುವರಲ್ಲ, ತಪ್ಪು ಮಾಡದ ನನಗೆ ನ್ಯಾಯ ಸಿಕ್ಕೇ ಸಿಗುತ್ತದೆ. ನ್ಯಾಯದಿಂದ ಹೋರಾಡಿ ಜೈಲಿನಿಂದ ಮರಳಿ ಬರುತ್ತೇನೆ. ನಾ ಬಂದ ನಂತರವೇ ನಿಮ್ಮಿಬ್ಬರ ಮರಣ ಈ ಗಂಡು ಬಲಿಯ ಕೈಯಲ್ಲಿ ಮಕ್ಕಳೇ.
ಪಿಸಿ, ಏ ಕೊಂಡಿರಿ ಇವನನ್ನು.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?